ಓ ಶಿಲ್ಪ.
ಹಲೋ ಹಲೋ ರೀ, ಚೆನ್ನಾಗಿದ್ದೀರಾ?
ಏನ್ ಶಿಲ್ಪ ನೀನು ಹಿಂಗ್ ಮಾಡ್ಬಿಟ್ಟಲ್ಲ? ಅಲ್ಲ ಶಿಲ್ಪ, ನಾನು ಎಷ್ಟ್ ಸತಿ ಫೋನ್ ಮಾಡಿದೀನಿ ಗೊತ್ತಾ ನಿನ್ಗೆ? ಒಂದೊಂದ್ಸತಿ ರಿಂಗ್ ಆದ್ರೂ ಎತ್ತುತ್ತಿರ್ಲಿಲ್ಲ, ಒಂದೊಂದ್ಸರಿ ಸ್ವಿಚ್ ಆಫ್, ಒಂದೊಂದ್ಸರಿ not reachable. ಹಾ, ಊರಿಗೆ ಹೋಗ್ತೀನಿ ಅಂತ ಹೇಳ್ದೋಳು, ಹೋದ್ಮೇಲೆ ಒಂದು ಫೋನ್ ಮಾಡ್ಬೇಕಲ್ವಾ?
ಅಯ್ಯೋ ರೀ, ಇಲ್ಲಿ ನೆಟ್ವರ್ಕ್ ಸಿಗೋದಿಲ್ಲ ರೀ. ಅದು ಅಲ್ಲದೆ ಚಾರ್ಜರ್ ಬೇರೆ ಮರ್ತು ಬಂದ್ಬಿಟ್ಟಿದ್ದೆ. ಈಗ ಊರಲ್ಲಿ ಅಜ್ಜಿ ಯಾರ ಹತ್ರನೋ ಈಸ್ಕೊಟ್ಟಿದ್ರು, ಹಂಗಾಗಿ ಚಾರ್ಜ್ ಹಾಕಿದ್ದೆ ಸ್ವಲ್ಪ ಹೊತ್ತು.
ಓ ಹೌದಾ, ಚಾರ್ಜರ್ ತಗೊಂಡೋಗ್ಬೇಕು ತಾನೆ?
ಅಯ್ಯೋ ಹೋಗೋ ಗಡಿಬಿಡಿಲಿ ಮರ್ತು ಬಿಟ್ಟೆ ರೀ. ಬ್ಯಾಗಲ್ಲಿ ಇಟ್ಕೊಂಡೆ ಅಂತ ಅನ್ಕೊಂಡೆ, ಇಲ್ಲಿ ಬಂದು ನೋಡಿದ್ರೆ ಬ್ಯಾಗಲ್ಲಿ ಇಲ್ವೇ ಇಲ್ಲ, ಅಲ್ಲೇ ರೂಮಲ್ಲೇ ಬಿಟ್ಬಿಟ್ಟಿದ್ದೀನಿ ಅನ್ಸುತ್ತೆ.
ಓ ಹೌದಾ, ಮತ್ತೆ ಯಾವಾಗ ಬರ್ತಾ ಇದ್ದೀರಾ ವಾಪಸ್ಸು?
ಬಂದಿದ್ದ ಕೆಲಸ ಎಲ್ಲ ಮುಗೀತು, ಇವತ್ತೇ ಹೊರಡ್ತಾ ಇದೀವಿ ರೀ. ನನಗೂ ಕೂಡ ನಿಮ್ಮ ಹತ್ರ ಯಾವಾಗ ಮಾತಾಡ್ತೀನೋ, ನಿಮ್ಮನ್ನ ಯಾವಾಗ ನೋಡ್ತೀನೋ ಅಂತ ಅನ್ಸ್ಬಿಟ್ಟಿದೆ. ಹೆಂಗೋ ಅಜ್ಜಿ ಯಾರ ಹತ್ರನೋ ಚಾರ್ಜರ್ ಇಸ್ಕೊಟ್ಟಿರೋದ್ರಿಂದ ಇವಾಗ ನಿಮ್ಮ ಹತ್ರ ಮಾತಾಡ್ತಿದ್ದೀನಿ ನೋಡಿ.
ನನಗೂ ಅಷ್ಟೇ ಶಿಲ್ಪ, ನಿನ್ ಜೊತೆ ಯಾವಾಗ ಮಾತಾಡ್ತೀನೋ ಅಂತ ಅನ್ಸ್ಬಿಟ್ಟಿತ್ತು. ಅದು ಸರಿ, ಮಗ ಏನ್ ಮಾಡ್ತಿದ್ದಾನೆ?
ಓ ಅವನಾ, ಅಮ್ಮನ ಹತ್ರ ಇದ್ದಾನೆ ರೀ. ನಾನೆಲ್ಲ ಪ್ಯಾಕ್ ಮಾಡ್ಬಿಟ್ಟು ಇವಾಗ ನಿಮ್ಮ ಹತ್ರ ಮಾತಾಡೋಣ ಅಂತ ಬಂದೆ. ಮತ್ತೆ ಅತ್ತೆಯವ್ರು ಹೇಗಿದ್ದಾರೆ, ಚೆನ್ನಾಗಿದ್ದಾರಾ?
ಹ್ಞೂ ಶಿಲ್ಪ, ಅಮ್ಮ ಚೆನ್ನಾಗಿದ್ದಾರೆ. ಅದೇ ಹೇಳ್ತಾ ಇದ್ರು, ಆ ಶಿಲ್ಪನ್ ಕರ್ಕೊಂಬಾರೋ ಆದಷ್ಟು ಬೇಗ, ಮೊಮ್ಮಗು ಜೊತೆ ಆಟ ಆಡ್ಬೇಕು ಅಂತ. ಪಾಪ ಅವ್ರಿಗೂ ಮನೇಲಿ ಒಬ್ರೇ ಇರ್ತಾರಲ್ವಾ, ನಾನ್ ಕೆಲ್ಸಕ್ಕೆ ಹೋಗ್ಬಿಡ್ತೀನಿ, ಬೆಳಗ್ಗೆಯಿಂದ ಸಂಜೆವರೆಗೂ ಒಬ್ರೇ ಕಾಲ ಕಳಿಕೆ ಕಷ್ಟ ಆಗ್ತಿದೆ ಅನ್ಸುತ್ತೆ. ಟಿವಿ ತಾನೇ ಎಷ್ಟು ತಂತ ನೋಡ್ತಾರೆ. ಆ ಎಲ್ಲ ಮುಗ್ದಿದ್ರೆ ನೀನ್ ಬರ್ಬೋದಲ್ಲ ಮನೆಗೆ?
ಹಾ ರೀ ಬರ್ಬೋದು. ಇನ್ನು ಇವಾಗ ಪಾಪಗೆ 9 ತಿಂಗಳು, ಅಮ್ಮ ವರ್ಷದವರೆಗೂ ಇರು ಅಂತ ಹೇಳ್ತಾ ಇದಾರೆ. ಏನ್ ಮಾಡೋದು? ಇರಿ, ನಾನು ಅಮ್ಮನ ಹತ್ರ ಮಾತಾಡ್ತೀನಿ. ನನಗೂ ಕೂಡ ಬರ್ಬೇಕು ಅಂತ ಅನಿಸ್ತಾ ಇದೆ. ಅಮ್ಮನ ಹತ್ರ ಮಾತಾಡ್ಬಿಟ್ಟು ಏನ್ ಹೇಳ್ತಾರಂತ ಕೇಳ್ಬಿಟ್ಟು ಬಂದ್ಬಿಡ್ತೀನಿ.
ಹಾ ಶಿಲ್ಪ, ಕೇಳ್ಬಿಟ್ಟು ಹೇಳು, ಕರ್ಕೊಂಡೋಗೋದಕ್ಕೆ ನಾನೇ ಬರ್ತೀನಿ.
ಹಾ ರೀ ಸರಿ ಆಯ್ತು. ತಿಂಡಿ ಮಾಡಿದ್ರಾ?
ಹ್ಞೂ ಶಿಲ್ಪ, ಅಮ್ಮ ದೋಸೆ ಮಾಡಿದ್ರು. ಅದೇ ರಾಗಿ ದೋಸೆ ನೀನ್ ಅವತ್ತು ಹೇಳ್ಕೊಟ್ಟಿದ್ಯಂತಲ್ಲ, ಅದೇ ತರನೇ ಮಾಡಿದ್ರು. ಚೆನ್ನಾಗಿತ್ತು. ದೋಸೆ ಜೊತೆ ಚಟ್ನಿ ಮಾಡಿದ್ರು, ಪುದೀನ ಚಟ್ನಿ. ಎರಡರ ಕಾಂಬಿನೇಷನ್ ಚೆನ್ನಾಗೇ ಇತ್ತು. ತಿನ್ಬಿಟ್ಟು ಇವಾಗ ತಾನೇ ಹೊರಟಿದ್ದೆ ಕೆಲ್ಸಕ್ಕೆ ಅಂತ, ಅಷ್ಟ್ರಲ್ಲಿ ನಿನ್ ಫೋನ್ ಬಂತು.
ಸರಿ ರೀ, ಹಾಗಿದ್ರೆ ನೀವು ಕೆಲ್ಸಕ್ಕೆ ಹೊರಡಿ, ನಾವು ಕೂಡ ಹೊರಟಿದ್ದೀವಿ. ಎಲ್ಲರೂ ರೆಡಿ ಆಗಿದ್ದಾರೆ. ನಾನು ಬೆಂಗಳೂರಿಗೆ ಬಂದ ತಕ್ಷಣ ನಿಮಗೆ ಫೋನ್ ಮಾಡ್ತೀನಿ.
ಸರಿ ಶಿಲ್ಪ, ಎಲ್ಲಾರನ್ನೂ ಕೇಳ್ದೆ ಅಂತ ಹೇಳು.
ಹಾ ರೀ ಹೇಳ್ತೀನಿ ಬಿಡಿ. ಚಿಕ್ಕಣ್ಣ, ಯಾರ್ದು ಫೋನು?
ಇನ್ಯಾರ್ದಮ್ಮ, ನಿನ್ ಸೊಸೆದು.
ಆ ಶಿಲ್ಪ ಫೋನ್ ಮಾಡಿದ್ಲಾ?
ಹೂನಮ್ಮ, ಅದೇ ಹೇಳಿದ್ನಲ್ಲ ಊರ್ಗ್ ಹೋಗಿದ್ದಾರೆ ಅಂತ. ಇನ್ನೂ ಅಲ್ಲೇ ಇದಾರಂತೆ, ಇವಾಗ ಬೆಂಗಳೂರಿಗೆ ಹೊರಟಿದಾರಂತಮ್ಮ.
ಓ ಹೌದಾ? ಅಲ್ಲ, ಇಷ್ಟ ದಿನ ಯಾಕೆ ಫೋನ್ ಮಾಡಿಲ್ವಂತೆ?
ಅಮ್ಮ, ಅವಳು ಚಾರ್ಜರ್ ಬಿಟ್ಟು ಹೋಗ್ಬಿಟ್ಟಿದ್ಲಂತಮ್ಮ, ಚಾರ್ಜರೇ ತಗೊಂಡೋಗಿಲ್ಲ, ಫೋನ್ ಸ್ವಿಚ್ ಆಫ್ ಆಗಿತ್ತಂತೆ.
ಓ ನೋಡ್, ಇಂಥ ಕೆಲಸ ಮಾಡೋದು. ಓಲಿ ಬಿಡು. ಮಗ ಹೆಂಗೈತಂತೆ? ನನ್ನ ಮೊಮ್ಮಗ ಚೆನ್ನಾಗವನಂತ?
ಹೂನಮ್ಮ, ಪಾಪು ಚೆನ್ನಾಗಿದ್ದಾನಂತೆ.
ಹ್ಞೂ ಕಣ. ಏ ಚಿಕ್ಕಣ್ಣ, ಬೆಂಗಳೂರಿಗೆ ಬಂದ್ಮೇಲೆ ಒಂದಿನ ಕರ್ಕೊಂಡು ಹೋಗೋ, ಮೊಮ್ಮಗ ನೋಡ್ಬೇಕಂತ ಅನಿಸ್ತೈತೆ.
ಆಯ್ತಮ್ಮ, ನಾನು ಹೇಳಿದ್ದೀನಿ ಶಿಲ್ಪಂಗೆ, ಇನ್ನೇನ್ ಬಂದ್ಬಿಡು ಅಂತ. ಮನೇಲಿ ಮಾತಾಡ್ಬಿಟ್ಟು ಅಮ್ಮನ ಹತ್ರ ಬರ್ತೀನಿ ಅಂತ ಹೇಳಿದ್ಲು. ಇನ್ನೇನ್ 9 ತಿಂಗಳಾಯ್ತಲ್ವೇನಮ್ಮ?
ಹ್ಞೂ ಕಣ, ನಾನು ಅದನ್ನೇ ಮಾತಾಡ್ಬೇಕಂತ ಅನ್ಕೊಂಡೆ ನಿಂತವ. ಮಗ 9 ತಿಂಗಳು ಆಗೈತೆ, ಹೆಂಗ ನೋಡ್ಕೋಬೋದು. ನಾನು ಇದೀನಲ್ಲ, ನೋಡ್ಕೋತೀನಿ ಹೇಳು. ಆದಷ್ಟು ಬೇಗ ನಿಮ್ಮ ಅತ್ತೆ ತಾವು ಮಾತಾಡ್ಬಿಟ್ಟು ಶಿಲ್ಪನ್ ಕರ್ಕ ಬಂದ್ಬಿಡೋಣ.
ಸರಿನಮ್ಮ, ಆಯ್ತು, ನಾನಿನ್ ಹೊರಡ್ತೀನಿ ಕೆಲ್ಸಕ್ಕೆ.
ಹ್ಞೂ ಕಣಪ್ಪ, ಆಯ್ತು ಹೋಗ್ಬಾ, ಹುಷಾರು.
ಶಿಲ್ಪ, ಚಿಕ್ಕಣ್ಣಗೆ ಫೋನ್ ಮಾಡಿದ್ಯಾ? ಹಾ ಅದಕ್ಕೆ ಈಗ ತಾನೇ ಮಾಡಿದ್ದೆ. <laughs> ಹಾ, ನಿನ್ ಮುಖದಲ್ಲಿರೋ ನಗು ನೋಡಿದ್ರೆ ಗೊತ್ತಾಗ್ತಿದೆ ಇನ್ನು ನಿನ್ ಗಂಡನ ಹತ್ರ ಮಾತಾಡಿದ್ಯಾ ಇವಾಗ ಅಂತ. ಹಾ ಅದಕ್ಕೆ ಆಳೆ ಒಂದ್ ವಾರ ಆಯ್ತಲ್ಲ ಮಾತಾಡಿ, ಏನೋ ಒಂಥರ ಆಗ್ತಾ ಇತ್ತು. ಇವಾಗ ಮಾತಾಡೋದ್ನಲ್ಲ ಸಮಾಧಾನ ಆಗ್ತಿದೆ ಅದಕ್ಕೆ. <laughs> ಹಾ, ಹೇಗಿದ್ದಾರಂತೆ ಆಂಟಿ ಮತ್ತೆ ಚಿಕ್ಕಣ್ಣ? ಚೆನ್ನಾಗಿದ್ದಾರಂತೆ ಅದಕ್ಕೆ. ಆದ್ರೆ ಅವರು ಆದಷ್ಟು ಬೇಗ ಬಂದ್ಬಿಡು, ಇನ್ನೇನ್ ಮಗುಗೆ 9 ತಿಂಗಳು ಆಯ್ತಲ್ಲ. ಪಾಪನ ಅಮ್ಮನೇ ನೋಡ್ಕೋತಾರೆ, ಅಮ್ಮಂಗೆ ಬೇಜಾರಾಗ್ತಿದ್ಯಂತೆ ನಾನು ಕೆಲ್ಸಕ್ಕೆ ಹೋದ್ರೆ ಸಂಜೆ ಬರೋದು, ನೀನ್ ಬಂದ್ರೆ ಪಾಪನ ಅವರೇ ನೋಡ್ಕೊಳ್ತಾರೆ, ಅವ್ರಿಗೂ ಟೈಮ್ ಪಾಸ್ ಆಗುತ್ತೆ ಅಂತ ಹೇಳ್ತಿದ್ರು ಅದಕ್ಕೆ. ಓ ಹೌದಾ? ಅಲ್ಲ ಶಿಲ್ಪ, ವರ್ಷದವರೆಗೂ ಇಸ್ಕೊಳೋಣ ಅಂತ ಅನ್ಕೊಂಡಿದ್ವಿ ನಾವು. ಹೌದಮ್ಮ, ನಾವು ವರ್ಷದವರೆಗೂ ಬಾಣಿತನ ಮಾಡಿ ಕಳಿಸ್ಬೇಕು ಅಂತಾನೆ ಅನ್ಕೊಂಡಿದ್ದು. ಹೌದಮ್ಮ, ಆದ್ರೆ ನಾನು ಇವಾಗ ಆರಾಮಾಗಿ ಇದ್ದೀನಲ್ಲ. ಇರ್ಲಿ ಅಮ್ಮ, ಅವ್ರಿಗೂ ಕೂಡ ಬೇಜಾರಾಗುತ್ತೆ. ಅದು ಅಲ್ಲದೆ ನನಗೂ ಹೋಗ್ಬೇಕಂತ ಅನ್ನಿಸ್ತಾ ಇದೆ. ಹೋಗ್ತೀನಮ್ಮ. ಸರಿ ಮಗಳೇ, ನಿನ್ನಿಷ್ಟ, ನಿನ್ ಧೈರ್ಯ ಕಣಮ್ಮ. ನೀನ್ ಆರಾಮಾಗಿರ್ಬೋದು ಅಂತ ಅನ್ಸಿದ್ರೆ ನೀನ್ ಹೋಗು, ನಮ್ದೇನಿಲ್ಲ, ಕಳಿಸ್ಕೊಡ್ತೀವಿ ಅಲ್ಲ ಲಕ್ಷ್ಮಿ? ಹೌದು ಅತ್ತೆ, ಅವಳೇ ಹೋಗ್ತೀನಿ ಅಂತ ಅಂತಿದ್ದಾಳಲ್ಲ, ಹೋಗ್ಲಿ ಬಿಡಿ. ಅವಳಿಗೂ ಪಾಪ ಗಂಡನ್ ಬಿಟ್ಟಿರಕ್ ಆಗ್ತಿಲ್ಲ ಅನ್ಸುತ್ತೆ ಅಲ್ವಾ ಶಿಲ್ಪ? ಅಂತೂ ಶಿಲ್ಪ ಗಂಡನ ಮನೆಗೆ ಹೊರಟೆ ಅನ್ನೋ. ಹೂನಜ್ಜಿ, ಯಾವತ್ತಿದ್ರೂ ಹೋಗ್ಲೇಬೇಕಲ್ಲ, ಸ್ವಲ್ಪ ಬೇಗ ಹೋಗ್ತಿದ್ದೀನಿ ಅಷ್ಟೇ. ಅಜ್ಜಿ, ನೀನಂತೂ ನಮ್ಮ ಮನೆಗೆ ಬಂದೇ ಇಲ್ಲ, ಈ ಸತಿ ನಮ್ಮ ಮನೆಗೆ ಬರ್ಬೇಕು ನೀನು ಬೆಂಗಳೂರಿಗೆ ಬಂದಾಗ. ಓಹ್ ಆಯ್ತು ಹೇಳವ, ಬರ್ತೀನಿ ಹೇಳು, ರವಿ ಜೊತೆಗೆ ಬರ್ತೀನಿ. ನೋಡಮ್ಮ ಶಿಲ್ಪ, ಇನ್ಮಕ್ಕಿಂದ ನಿಮ್ಮ ಅತ್ತೆ ಏನಾದ್ರು ಅಂದ್ರೆ ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡ. ನಿಂಗೂ ಒಂದ್ ಮಗ ಆಗೈತೆ, ಇನ್ಮಕ್ಕಿಂದ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಅವರು ಇನ್ಮೇಲೆ ಏನು ಅನ್ನಕ್ಕಿಲ್ಲ ಹೇಳು, ಅವ್ರು ಅನ್ಕೊಂಡಂಗೆನೆ ಗಂಡ್ ಮಗನೇ ಕೊಟ್ಟಿದ್ಯಲ್ಲ, ಇನ್ನೇನ್ ಅನ್ನಕ್ ಹೋಗ್ತಾರೆ? ಅವ್ರಿಗೂ ಇವಾಗ ನಿನ್ ಮೇಲೆ ಪಿರುತಿ ಇರ್ತದೆ. ಹೆಂಗೋ ಗಂಡನೂ ಅತ್ತೆನೋ ಚೆನ್ನಾಗಿ ನೋಡ್ಕೊಳವ, ಮಗಿ ಬಗ್ಗೆ ತಲೆ ಕೆಡ್ಸ್ಕೊಂಬೇಡ, ಗಂಡ್ ಮಗ ಹೆಂಗ ಬೆಳ್ಕೊಂಡು ಹೋಗ್ತದೆ. ಆದಷ್ಟು ಬೇಗ ಬರ್ತೀನಿ ನಿಮ್ಮ ಮನೆಗೂ, ಬಂದು ಒಂದ್ ವಾರ ಇದ್ದು ಬರ್ತೀನಿ. ಹಾ ಸರಿನಾ? ಹ್ಞೂನಜ್ಜಿ ಆಯ್ತು. ಸರಿ ಚಿಕ್ಕಮ್ಮ, ನಮಗೂ ಹೊತ್ತಾಗುತ್ತೆ, ಹೋಗೋ ಅಷ್ಟರಲ್ಲಿ ಕತ್ಲಾಗ್ಬಿಡುತ್ತೆ ನೋಡಿ, ನಾವು ಅಷ್ಟರಲ್ಲಿ ಊರಿಗೆ ಹೋಗ್ಬಿಡ್ತೀವಿ.
ಹೌದಜ್ಜಿ, ನಾವಿನ್ನು ಹೊರಡ್ತೀವಿ. ನಿಮ್ಮ ಆರೋಗ್ಯದ ಕಡೆ ಹುಷಾರು. ಏನಾದರೂ ಇದ್ರೆ ಫೋನ್ ಮಾಡಿ. ದುಡ್ಡು ಗಿಡ್ಡು ಏನಾದರೂ ಬೇಕಾದ್ರೆ ನಾನು ಮ್ಯಾನೇಜರ್ ಅಕೌಂಟಿಗೆ ಹಾಕಿರ್ತೀನಿ, ಅವ್ರು ನಿಮ್ಗೆ ಕೊಡ್ತಾರೆ, ಇಸ್ಕೊಳ್ಳಿ.
ಆಯ್ತು ಹೇಳಪ್ಪ, ಹಂಗೆ ಮಾಡ್ತೀನಿ.
ಅತ್ತೆಮ್ಮ, ನಾವಿನ್ನು ಹೊರಡ್ತೀವಿ, ಆರೋಗ್ಯದ ಕಡೆ ಗಮನ ಇರಲಿ. ಏನಾದರೂ ವಿಷಯ ಇದ್ರೆ ದಯವಿಟ್ಟು ಫೋನ್ ಮಾಡಿ ಹೇಳಿ ಅತ್ತೆಮ್ಮ, ಯಾವುದನ್ನು ಮುಚ್ಚಿಟ್ಕೊಳಕ್ ಹೋಗ್ಬೇಡಿ. ನಾನು ಜಯ ಅವಾಗವಾಗ ಬರ್ತಿರ್ತೀವಿ, ನಾವು ಬಂದಿಲ್ಲ ಅಂದ್ರೂ ನನ್ನ ಮಗ ರವಿ ಬರ್ತಾನೆ. ಹಾ.
ಆಯ್ತು ಹೇಳಪ್ಪ ಪಾಂಡು, ಆಯ್ತು. ಎಲ್ಲರೂ ಹೊರಟ್ರಿ, ನಾನು ಏನಾದರೂ ಮಾಡಿ ಕಳಿಸ್ಬೇಕು ಅಂತ ಇದ್ದೆ. ಇನ್ನೊಂದು 2 ದಿನ ಇದ್ದಿದ್ರೆ ಈ ಕಜ್ಜಾಯ, ಚಕ್ಲಿ, ನಿಪ್ಪಟ್ಟು ಇಂಥವೆಲ್ಲ ಮಾಡಿ ಕಳ್ಸೋಣ ಅಂತ ಆಸೆ ಆಗಿತ್ತು ಕಣಪ್ಪ. ನೀವು ದಿಢೀರಂತ ಇವತ್ತೇ ಹೋಗ್ತೀನಿ ಅಂತ ಹೊರಟ್ಬಿಟ್ರಿ. ನನಗೂ ವಯಸ್ಸಾಗೈತೆ, ಅಷ್ಟು ಬೇಗ ಮಾಡಕ್ಕನ ಆಗ್ತದ ಹೇಳು.
ಅಯ್ಯೋ ಚಿಕ್ಕಮ್ಮ, ಪರವಾಗಿಲ್ಲ ಬಿಡಿ, ಯಾವಾಗ ಬರ್ತಿರ್ತೀವಲ್ಲ, ಮಾಡಿದ್ರಾಯ್ತು. ಒಂದಿನ ಬಂದು ಎಲ್ಲರೂ ಸೇರ್ಕೊಂಡು ಮಾಡೋಣ. ನಮಗೂ ಹಿಂಗಾಗೋಯ್ತಲ್ಲ ಅಂತ ಗಡಿ ಬಿಡಿಲಿ ಒಂಥರ ನೆಮ್ಮದಿನೇ ಇಲ್ದಂಗೆ ಹೋಗ್ಬಿಟ್ಟಿತ್ತು. ಇವಾಗ ಖುಷಿಯಾಗಿ ಹೋಗ್ತಾ ಇದೀವಲ್ಲ, ಅಷ್ಟೇ ಸಮಾಧಾನ.
ಹೌದು ಅಜ್ಜಿ, ನೀವೇನು ತಲೆ ಕೆಡ್ಸ್ಕೊಂಬೇಡಿ, ಇನ್ನೆಲ್ಲ ಒಳ್ಳೇದೇ ಆಗುತ್ತೆ, ನೀವು ಆರಾಮಾಗಿರಿ. ಆಯ್ತು ಕಣವ, ಆಮೇಕಿಂದ ಬೆಂಗಳೂರಿಗೆ ಹೋದ್ಮೇಲೆ ಒಂದು ಫೋನ್ ಮಾಡ್ರಿ, ಹೋದ್ರ ಎಷ್ಟೊತ್ತಿಗೆ ಹೋದ್ರಿ ಎತ್ತ ಏನು ಅಂತ. ನೀವು ಹೋಗೋವರೆಗೂ ನನ್ಗೊಂಥರ ಜೀವ ದಡ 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 ಅಂತಿರ್ತದೆ. ಯಾಕಜ್ಜಿ? ಅಯ್ಯೋ ಸುಮ್ನಿರಮ್ಮ, ಬೆಂಗಳೂರಾಗೆ ಏನಮ್ಮ ಆ ಪಟಿ ಗಾಡಿಗಳು, ಒಂದ್ ಹೆಜ್ಜೆ ಇಡಕ್ಕಾಗಲ್ಲ ರೋಡ್ ಮೇಲೆ ಕಾಲ. ಅದು ಅಲ್ಲದೆ ನೀವು ಕಾರ್ನಾಗ ಬಂದಿದ್ದೀರಾ, ಕಾರ್ನಾಗ ಹೋಗ್ಬೇಕಾರೆ ಹುಷಾರು, ಕತ್ಲು ಬೇರೆ ಆಗ್ತದೇನೋ ನೀವು ಹೋಗೋಷ್ಟರಲ್ಲಿ. ಬ್ಯಾಗ್ನಾಗೆ ಒಂಚೂರು ಮೆಣಸಿಕಾಯಿನೂ ಮತ್ತೆ ಇಡ್ಲಿಕ್ಕಿದ್ದೀನಿ, ಯಾವ್ದು ಗಾಳಿ ಗಿಳಿ ಸೋಕ್ತಂಗಿರ್ಲಿ ಅಂತ. ಹಂಗೂ ಹೇಳ್ತಾ ಇದೀನಿ, ಹುಷಾರು.
<laughs> ಆಯ್ತು ಚಿಕ್ಕಮ್ಮ, ಆಯ್ತು ಬಿಡಿ, ಎಲ್ಲ ನಿಮ್ಮ ಆಶೀರ್ವಾದ. ನಿಮ್ಮ ಆಶೀರ್ವಾದ ನಮ್ಮ ಮೇಲಿರೋವರೆಗೂ ಯಾರಿಗೇನೂ ಆಗೋದಿಲ್ಲ.
ಓ ಚಿನಿಮಾನ ಮಾತಾಡ್ಸದೆ ಬಿಟ್ಬಿಡಲ್ಲ. ಚಿನಿಮಾ, ನೀನು ಹೊರಟು ಬಿಟ್ಟಿಯಾ? ಇರು ಒಂದೆರಡು ದಿನ ಅಜ್ಜಿ ಜೊತೆ ಒಳ್ಳೊಳ್ಳೆ ಕತೆಗಳನ್ನ ಹೇಳ್ತೀನಿ. ನಿಂಗೆ ಆಡೋದಕ್ಕೆ ಹುಡುಗರ ಜೊತೆ ಕರ್ಕೊಂಡು ಹೋಗ್ತೀನಿ, ಆಡ್ಕೊಂಡಿರುವಂತೆ ಇರು ರಜೆ ಮುಗಿವರೆಗೂ. ಇಲ್ಲ ಅಜ್ಜಿ, ನಂಗೆ ಅಮ್ಮ ಅಪ್ಪ ಇದ್ದಿದ್ರೆ ಇರ್ತಿದ್ದೆ. ನಂಗೆ ಅಮ್ಮ ಬೇಕು, ಅಪ್ಪ ಬೇಕು, ಅಜ್ಜಿ ಬೇಕು. ಅಜ್ಜಿ ಇರ್ಲಿ ಬಿಡಿ, ನಾನಿವಾಗ ಅವಳಿಗೆ ಏನಾದರೂ ರಜದಲ್ಲಿ ಅವಳಿಗೆ ಕಲಿಯೋದಕ್ಕೆ ಕಳ್ಸೋಣ ಅಂತ ಅನ್ಕೊಂಡಿದ್ದೀನಿ. ಕಲಿಯಕ್ಕ? ಅಲ್ಲ ಕಣವ, ರಜದಾಗೆ ಮಕ್ಳು ಆಟಾಡ್ಕೊಂಡು ಇರ್ಲಿ ಬಿಡವ, ಯಾವಾಗ್ಲೂ ಕೂಲು ಕೂಲು ಇದ್ದೇ ಇರ್ತದೆ. ಪಾಪ ಮಗಿಗೂ ಬೇಜಾರಾಗಕ್ಕಿಲ್ವಾ? ಹಂಗಲ್ಲ ಅಜ್ಜಿ, ಸಡನ್ ಆಗಿ ಸ್ಕೂಲ್ ಬಿಟ್ಬಿಟ್ರೆ ಅವ್ರ ಮೈಂಡೆಲ್ಲ ಬರೀ ಆಟದ ಕಡೆನೇ ಹೊರಟೋಗ್ಬಿಡುತ್ತೆ. ಸ್ವಲ್ಪ 1 ಅವರು ಅಥವಾ 2 ಅವರು ಏನಾದರೂ ಕಲಿಯೋದಕ್ಕೆ, ಡ್ಯಾನ್ಸೋ ಸಂಗೀತನೋ ಅಥವಾ ಡ್ರಾಯಿಂಗೋ ಮ್ಯೂಸಿಕ್ಕೋ ಏನಕ್ಕಾದ್ರೂ ಯಾರಿಗ್ ಗೊತ್ತು, ಅವಳು ಮುಂದೆ ಅದರಲ್ಲೇ ಬೆಳಿಬೋದು. ಏನೋ ಕಣ್ರವ, ನಂಗೆ ಅದ್ರ ಬಗ್ಗೆ ಎಲ್ಲ ಗೊತ್ತಾಗಕ್ಕಿಲ್ಲ. ನಮ್ಮ ಕಾಲದಾಗೆ ಸ್ಕೂಲ್ಗೆ ಕಳ್ಸೋದೇ ಅಪರೂಪ, ಯಾರು ಹೆಚ್ಚಿಗೆ ಸ್ಕೂಲ್ಗೆ ಹೋಗ್ತಿರ್ಲಿಲ್ಲ. ಹಂಗೂನುವೆ ಹೆಣ್ಮಕ್ಳನ್ನಂತೂ ಕಳಿಸ್ತಾನೆ ಇರಲಿಲ್ಲ ಬಿಡು. ಈಗ ಹಂಗೇನಿಲ್ಲ, ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ಕಲಿಯಕ್ಕೆ ಹೋಗ್ತವೆ, ಎಲ್ಲ ಬುದ್ಧಿವಂತರಾಗವ್ರೆ. ಆಗ್ಲಿ, ಇನ್ನ ಆಗ್ಬೇಕು, ಆಯ್ತು ಕಳ್ಸು. ನಮ್ಮ ಚಿನ್ನಿಮನು ದೊಡ್ಡಳಾದ್ಮೇಲೆ ಏನಾದ್ರು ಸಾಧನೆ ಮಾಡ್ಲಿ. ಹಾ ಅಜ್ಜಿ, ನನಗೆ ಅವಳನ್ನ doctor ಮಾಡ್ಬೇಕಂತ ತುಂಬಾ ಆಸೆ. ನನ್ನ ಆಸೆ ಅನ್ನೋದಕ್ಕಿಂತ ಅವ್ರ ಅಪ್ಪನ ಆಸೆ.
ಹೌದೇನಪ್ಪ ರವಿ?
ಹೌದಮ್ಮ, ನಮ್ಮ ಚಿನ್ನಿಮ್ಮ doctor ಆದ್ರೆ ನಮ್ಮದೇ ಆದ ಹಾಸ್ಪಿಟ್ಲಿಗೆ ಕಟ್ಟಿಸ್ಬಿಟ್ಟು ಬಡ ಜನರಿಗೆ ಫ್ರೀ ಟ್ರೀಟ್ಮೆಂಟ್ ಕೊಡಿಸ್ಬೇಕು ಅನ್ನೋದು ನನ್ನ ಆಸೆ. ನಮ್ಮ ಚಿನ್ನಿಮ್ಮ ನಾಲ್ಕು ಜನಕ್ಕೆ ಒಳ್ಳೆ ಟ್ರೀಟ್ಮೆಂಟ್ ಕೊಡಬೇಕು. ಎಷ್ಟೋ ಜನಗಳು ಹಾಸ್ಪಿಟ್ಲಿಗೆ ದುಡ್ಡು ಕಟ್ಟದೇನೆ ರೋಗ ಬಂತು ಸಾಯ್ತಾ ಇದ್ದಾರೆ. ಅಂತ ಜನಗಳಿಗೆ ನಮ್ಮ ಕಡೆಯಿಂದ ಒಳ್ಳೆ ಟ್ರೀಟ್ಮೆಂಟ್ ಸಿಗಬೇಕು, ಅದು ಫ್ರೀ ಟ್ರೀಟ್ಮೆಂಟ್.
ರವಿ, ಎಂತ ಒಳ್ಳೆ ಆಲೋಚನೆ ಇದೆಯಪ್ಪ. ನನಗೂ ಕೂಡ ಇಂಥ ಒಳ್ಳೆ ಆಲೋಚನೆ ಬರ್ಲಿಲ್ಲ. ಇರ್ಲಿ ಇರ್ಲಿ, ಹಾಗೆ ಆಗ್ಲಿ ಹೇಳಪ್ಪ. ನಮ್ ಚಿನ್ನಿಮನ ಚೆನ್ನಾಗಿ ಓದಿಸ್ಬೇಕು ನಾವು. ಅವಳು doctor ಆಗೇ ಆಗ್ತಾಳೆ, ನೀನ್ ಚಿಂತೆ ಮಾಡ್ಬೇಡ.
ಹೌದಮ್ಮ, ನನಗೆ ನಂಬಿಕೆ ಇದೆ, ನನ್ನ ಮಗಳು ನನ್ನ ಆಸೆನ ಈಡೇರಿಸ್ತಾಳೆ. ಸರಿನಮ್ಮ, ಆಯ್ತು, ಹೊತ್ತಾಗುತ್ತೆ, ಬನ್ನಿ ಹೊರಡೋಣ. ಅಜ್ಜಿ ನೀವು ಹುಷಾರು, ನಾವಿನ್ ಹೊರಡ್ತೀವಿ. ಇನ್ನೂ 2 ದಿನ ಇರ್ಬೋದಿತ್ತು, ಅದೇ ಹೇಳಿದ್ನಲ್ಲ ಅಜ್ಜಿ, ಕೆಲಸ ಇದೆ.
ಸರಿನಪ್ಪ, ಆಯ್ತು, ಹುಷಾರಾಗಿ ಹೋಗ್ಬರ್ರಿ. ಹಾ ಫ್ರೆಂಡ್ಸ್, ನಾವು ಮಾಡ್ತಿರೋಂಥ ವೀಡಿಯೋಸ್ ಎಲ್ಲರಿಗೂ ಇಷ್ಟ ಆಗ್ತಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗ್ತಿದ್ರೆ ಲೈಕ್, ಶೇರು, ಕಮೆಂಟು ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಹೊಸದಾಗಿ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಜೊತೆಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಈ ನಿಮ್ಮನೆ ಲಕ್ಷ್ಮಿಗೆ ಸಪೋರ್ಟ್ ಮಾಡಿ. ನಾವು ದಿನಕ್ಕೆ 3 ವಿಡಿಯೋ ಹಾಕ್ತಾ ಇದ್ದೀವಿ. ಬೆಳಗ್ಗೆ 7 ಗಂಟೆಗೆ, ಮಧ್ಯಾಹ್ನ 1 ಗಂಟೆಗೆ ಮತ್ತು ಸಂಜೆ 6:30ಗೆ. ಕೆಲವೊಂದ್ಸರಿ ಒನ್ ಟೈಮ್ ವಿಡಿಯೋ ಮಿಸ್ ಆದರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಖಂಡಿತವಾಗ್ಲೂ ಹಾಕೋ ಪ್ರಯತ್ನ ಅಂತೂ ನಡೀತಾ ಇದೆ. ನಮ್ಮ ಇನ್ನೊಂದು ಚಾನಲಲ್ಲಿ ವಿಡಿಯೋ ಹಾಕ್ತಾ ಇಲ್ಲ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ, ದಯವಿಟ್ಟು ಅದರಲ್ಲೂ ಕೂಡ ಹಾಕ್ತೀನಿ. ನಾವು ಇವಾಗ ನಮ್ಮ ಬೆಂಗಳೂರಿಗೆ ಹೊರಡ್ತಾ ಇದ್ದೀವಿ. ನಮ್ಮ ಹಳ್ಳಿಲಿದ್ದ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಮಾಡಿ ನಮ್ಮ ಮನೆಗೆ ಹೊರಡ್ತಾ ಇದ್ದೀವಿ. ಇನ್ನು ನೆಕ್ಸ್ಟ್ ನಮ್ಮ ಸ್ಟೋರಿ ನಮ್ಮ ಬೆಂಗಳೂರಲ್ಲಿ. ನಮ್ಮ ಈ ದಿನನಿತ್ಯದ ಸ್ಟೋರಿ ಜೊತೆಗೆ ನಮ್ಮ ಚಿನ್ನಿಮ್ಮ ಸ್ಟೋರಿ ಮತ್ತು ಅವಳ ಸ್ಕೂಲ್ ಸ್ಟೋರಿ ಆಗ್ಬೋದು, ಮತ್ತು ಅವಳ ಮುಂದೆ ಲೈಫ್ ಸ್ಟೋರಿ, ಅಂದರೆ ಅವಳು ಓದಿ ದೊಡ್ಡೋಳಾಗಿ ಅವಳು ನಮ್ಮಾಸೆ ಪ್ರಕಾರ ಅವಳು doctor ಆಗಿ ಹಲವಾರು ಬಡ ಜನರ ಸೇವೆ ಮಾಡಬೇಕು. ಈ ಲಕ್ಷ್ಮಿ ಮತ್ತು ರವಿ ಅವರ ಆಸೆನ ಈಡೇರಿಸ್ತಾಳ ನನ್ನ ಮಗಳು. ಇದನ್ನೆಲ್ಲ ನೀವು ನೋಡಬೇಕು ಅಂತ ಅಂದರೆ ನಾವು ಹಾಕುವಂಥ ವೀಡಿಯೋಸ್ನ ದಿನ ತಪ್ಪದೆ ನೋಡಬೇಕು. ಮತ್ತು ಆದಷ್ಟು ಬೇಗ ನಾವು 10,000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಮಾಡಿ. ಅಂದರೆ ಯಾವ ರೀತಿ ಅಂದರೆ ನಾವು ಹಾಕುವಂಥ ವೀಡಿಯೋಸ್ನ ತಪ್ಪದೆ ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲೆಲ್ಲ ಶೇರ್ ಮಾಡಿ. ಮತ್ತು ನಿಮ್ಮ ಫ್ರೆಂಡ್ಸು, ರಿಲೇಟಿವ್ಸ್ಗೆಲ್ಲ ಈ ರೀತಿ ಒಂದು ಚಾನಲ್ ಇದೆ ಅಂತ ಹೇಳಿ ಅವ್ರು ಕೂಡ ನೋಡಿ ಸಪೋರ್ಟ್ ಮಾಡಲಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ.
ನೋಡ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.